ಸ್ಪರ್ಧೆ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga ರಿಜಿಸ್ಟರ್ಡ್ ಧಾರವಾಡ. ನನ್ನ ಹೆಸರು ರಮೇಶ ಹಡಪದ. ಕಿರುಕತೆಯ ಶೀರ್ಷಿಕೆ ಬಡವನ ಬಾಳು. ಜೀವ ಸಂಕುಲ ಜಗತ್ತು ಮಾಯೆ. ಇಲ್ಲಿ ಪ್ರಾಣಿ ಪಶಿ ಪಶು ಪಕ್ಷಿಗಳು ಮತ್ತು ಜಲಚರ ಇವುಗಳಿಗೆ ಯಾವುದೇ ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲೆ ಮಾಡಿದ ಉದಾಹರಣೆಗಳು ಇಲ್ಲದ ಮನುಷ್ಯ ಸಂಘಜೀವಿಯಾಗಿದ್ದು, ಹೋಮೋಸೇಪಿಯನ್ಸ್ ವಿಜ್ಞಾನದಲ್ಲಿ ಕರೆಯುವಂತೆ ಬದುಕಿನಲ್ಲಿ ಕಾನೂನಿನ ಅರಿವು ಇಲ್ಲದ ಅಜ್ಞಾನ ಅಂಧಕಾರ ಆವರಿಸಿದಾಗ ಮನುಷ್ಯನಿಗೆ ಕಾನೂನಿನ ಅರಿವು ಮುಖ್ಯ. ಆ ಸಂದರ್ಭ ಸಹಜವಾಗಿ ಪ್ರಕರಣಗಳು ಮಾನ್ಯ ನ್ಯಾಯಾಲಯದ ದಾವೆ ಹೂಡಿ ನ್ಯಾಯದಾನ ಪಡೆಯುವುದು ಸಹಜ ಪ್ರಕ್ರಿಯೆಯಾಗುತ್ತದೆ. ಇದು ಜಗದ ನಿಯಮಗಳು ಜರುಗುತ್ತವೆ. ಒಬ್ಬ ಬಡ ರೈತ ತನ್ನ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಉಳುಮೆ ಮಾಡಿ ಜೀವನ ಸಾಗಿಸುತ್ತಿದ್ದ. ಅವನ ಹಸಿವು ತ್ರಸೆ ನೀಗಲು ಕಷ್ಟವಾಗಿತ್ತು. ಆದರೆ ಊರಿನ ಜಮೀನ್ದಾರನೊಬ್ಬ ಈತನ ಜಮೀನಿನ ಮೇಲೆ ಅವನ ಕಣ್ಣು ಬಿತ್ತು. ಕಿತ್ತು ತಿನ್ನುವ ಬಡತನ ಬವಣೆಯಿಂದ ಬಂದಿದ್ದ ದುರ್ಗಪ್ಪ ಏನೂ ಗತಿ ಕಾಣದೆ ಜಮೀನು ಲೀಸಿಗೆ ಹಾಕಿ ಒಂದಿಷ್ಟು ಹಣ ತಂದಿದ್ದ. ಇದೇ ಸಮಯ ಸಾಧಕ ಎಂದು ಆ ಸಾಹುಕಾರ ತನ್ನ ಹೆಸರಿಗೆ ಜಮೀನು ದುರ್ಗಪ್ಪ ಬರೆದಿದ್ದಾನೆಂದು ಕಾಗದ ಪತ್ರ ಹುಟ್ಟಿಸಿಕೊಂಡು ದಬ್ಬಾಳಿಕೆ ಶೋಷಣೆ ಮಾಡುತ್ತಿದ್ದ. ದಿಕ್ಕು ತೋಚದೆ ಕಂಗಾಲಾಗಿ ಏನೂ ತಿಳಿಯದೆ ಒಂದು ಸಂಸಾರ ನಡೆಸುವುದು ಎಂದರೆ ಹೆಂಡತಿ ಎರಡು ಮಕ್ಕಳು ಕಟ್ಟಿಕೊಂಡು ಬಾಳ್ವೆ ಮಾಡುವುದು ಸರಳವಲ್ಲ. ದಿನದ ಉಪಜೀವನ ನಡೆಸುವುದು ದುಃಖವಾಯಿತು. ಕಾನೂನಿನ ಅರಿವು ಇಲ್ಲ, ಅಜ್ಞಾನ, ಓದು ಬರ ತಿಳಿದವನ ತಿಳಿದವನ ಬಾಳು ಕಷ್ಟವಾಗಿತ್ತು. ಒಂದು ದಿನ ತಾಲೂಕಿನಲ್ಲಿರುವ ಒಂದು ನ್ಯಾಯಾಲಯಕ್ಕೆ ಹೇಗೆ ಹೋಗುವುದು ದೀರ್ಘವಾಗಿ ಯೋಚಿಸಿ ನಡೆದು ನ್ಯಾಯಾಲಯಕ್ಕೆ ಹೋದ. ಏನು ಯಾರು ಹೇಗೆ ಕಾಣಬೇಕೆಂದು ಗೊತ್ತಿಲ್ಲ. ತನ್ನ ಪ್ರಕರಣದಲ್ಲಿ ಒಬ್ಬ ನ್ಯಾಯವಾದಿಯನ್ನು ಸಂಪರ್ಕಿಸಿ ನಮಗೆ ಸೇರಿದ ಜಮೀನು ಹೀಗೆ ಆಗಿದೆ ಎಂದು ಅವರಿಂದ ಹೇಗೆ ಪಡೆದುಕೊಳ್ಳಬೇಕೆಂದು ನ್ಯಾಯವಾದಿಗಳನ್ನು ಪ್ರಶ್ನಿಸಿದ. ಪ್ರಕರಣ ಕುರಿತು ಚರ್ಚಿಸಿದ ಹಾಗೂ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಹೂಡುವ ಬಗ್ಗೆ ತಿಳಿಸಿದ. ಆದರೆ ನ್ಯಾಯವಾದಿಗಳು ಪ್ರಕರಣವನ್ನು ಹಿಡಿಯಲು ನಿರಾಕರಿಸಿದರು. ಸಾಹುಕಾರನ ವಿರುದ್ಧ ಪ್ರಕರಣ ಹೂಡಲು ಒಪ್ಪಲಿಲ್ಲ ಹಾಗೂ ಆ ಊರಿನಲ್ಲಿ ಶೋಷಣೆ, ದಬ್ಬಾಳಿಕೆ, ಕೊಲೆ ಸುಲಿಗಿರುವುದರಿಂದ ಅವರ ವಿರುದ್ಧ ಯಾವುದೇ ಪ್ರಕರಣಗಳು ನ್ಯಾಯಾಲಯದಲ್ಲಿ ಹೂಡದೆ ಹಾಗೆಯೇ ಹೋಗುತ್ತಿದ್ದವು. ದುರ್ಗಪ್ಪ ನ್ಯಾಯ ಕೇಳಲು ಹೋದಾಗ ಈ ಗತಿ ಅನುಭವಿಸಿ ಹಸಿದ ಹೊಟ್ಟೆಯ ಹೊಟ್ಟೆಯಿಂದ ನೀರು ಸಹ ಕುಡಿಯದೆ ದಾರಿ ಹಾದಿ ಹಿಡಿದ.
ಒಂದು ಬಾವಿ ಹತ್ತಿರ ಬಂದು ನೀರು ಕುಡಿದು ದಣಿವಾರಿಸಿಕೊಂಡು ಸುಸ್ತಾಗಿ ಕುಳಿತ ಮರದ ಮಾಲೀಕ ಬಂದು, ಏಕೆ ಕುಳಿತೆ, ಹಳೆಯ ದಾರಿ ನಡೆ ಎಂದು ಬೆದರಿಸಿದ, ಅಂಜಿಸಿದ. ಏನೂ ದಾರಿ ಕಾಣದೆ ಜೋಲು ಮುಖ ಮಾಡಿ ನಡೆದು ತನ್ನ ವ್ಯಾಜ್ಯ ಯಾರೂ ಕೇಳಲಿಲ್ಲ ಹಾಗೂ ಬರಿ ಬಗೆಹರಿಯಲಿಲ್ಲ. ವ್ಯಾಕುಲನಾದ. ಉಪವಾಸೆ ವನವಾಸೆ ದೇವರೇ ಗತಿ ಎಂದು ಮನಸ್ಸಿನಲ್ಲಿ ಮಮ್ಮಲ ಮರುಗಿ ಮಾರ್ಕೆಟಿನಿಂದ ಏನು ತಂದಿದ್ದೆ ಅಪ್ಪ ಎಂದು ಮಕ್ಕಳು ಕೇಳುತ್ತಿದ್ದವು. ಹಸಿವು ಬಾಯಿ ತೆರೆಯುತ್ತಿತ್ತು. ಪಕ್ಕದ ಊರಿನಲ್ಲಿ ದ್ಯಾಮವ್ವನ ಜಾತ್ರೆಯಲ್ಲಿ ಹೋಗಿದ ಹೆಂಡತಿ ಕೆಂಚಮ್ಮ ಮಕ್ಕಳಿಗಾಗಿ ಒಂದಿಷ್ಟು ಅನ್ನ ಸಾರು ತಂದಿದ್ದಳು. ದುರ್ಗಪ್ಪ ಹಾಗೂ ಮಕ್ಕಳೊಂದಿಗೆ ಹಸಿದ ಹೊಟ್ಟೆಗೆ ಅನ್ನ ಸಾರವೇ ಅಮೃತವಾಗಿತ್ತು. ಒಂದು ದಿನ ಕಳೆದೆ ಎಂದು ನಿಟ್ಟುಸಿರು ಬಿಟ್ಟು ತಂಗಾಳಿ ಹೊರ ಹೊಸ್ತಲಿನಲ್ಲಿ ಮೈಯೊಡ್ಡಿ ನಿದ್ರೆಗೆ ಜಾರಿದರು. ಆ ದಿನದ ಕನಸು ಕಮರಿ ಪ್ರಕರಣ ಪ್ರಕರಣ ಅಲ್ಲೇ ನಿಂತು ಹೋಯಿತು. ಕತ್ತಲಲ್ಲಿ ಕೈ ಹಾಕಿದ, ಏನೂ ಕಾಣದೆ, ಕಾನೂನಿನ ಅರಿವು ತಿಳಿಯದೆ ಹಸಿವು ತೃಷೆಗಾಗಿ ಬಹುದಿನಗಳ ಕನಸು ನನಸಾಗಲಿಲ್ಲ. ಭವಿಷ್ಯದ ಹಸಿವು ನೀಗಲಿಲ್ಲ. ಆಸೆಯಿಂದ ಬದುಕು ಹಳಸಿ ಒಣಗಿತು. ಬದುಕು ಒಣಗಿದ ಮರದಂತೆ ಆಗಿತು. GanakaRanga ಸಂಸ್ಥೆಗೆ ತುಂಬ ಧನ್ಯವಾದಗಳು.